ರಾಮಚಂದ್ರನ ಕೃಪೆಯಿಂದ 22ನೇ ತಾರೀಕಿನಂದು, ಜನವರಿ 22ರಂದು ನಮಗೆಲ್ಲರಿಗೂ ಸಹ ರಾಮ ಜನ್ಮಭೂಮಿಗೆ, ರಾಮ ಜನ್ಮಭೂಮಿಯಲ್ಲಿ ನಿರ್ಮಿತವಾಗಿರುವಂಥ ರಾಮ ಮಂದಿರದ ಒಂದು ರಾಮನ ಏನು ರಾಮನ ಆಶೀರ್ವಾದನಿದೆ ಅಲ್ಲಿ ತೆಗೆದುಕೊಳ್ಳುವಂಥ ಅವಕಾಶ ಮಾಡಿಕೊಟ್ಟಂಥ ಈ ಶುಭ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು, ಅದರಲ್ಲಿ ಕಾಂಗ್ರೆಸ್ನ INDIA ಏನನ್ನ ಹೇಳ್ತಾರೆ, ಅವರೆಲ್ಲ ಸೇರಿಕೊಂಡು ಈ ಒಂದು ದ್ವೇಷದ ಭಾವನೆಯನ್ನ 30 ವರ್ಷಗಳಿಂದ ಮನಸ್ಸಿನೊಳಗೆ ಅವರ ಹೃದಯದೊಳಗೆ ಹುದುಗಿಟ್ಟುಕೊಂಡಂತ ಈ ದ್ವೇಷದ ಭಾವನೆಯನ್ನ ಇವತ್ತು ವಾಂತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. 30 ವರ್ಷದ ಹಿಂದಿನ ಒಂದು ಕೇಸನ್ನ ಇವತ್ತಿನ ದಿನ ರೀಓಪನ್ ಮಾಡ್ತಾರೆ. ಇವತ್ತಿನ ದಿನ ರೀಓಪನ್ ಮಾಡ್ತಾರೆ. ಟಿವಿಯ ಮಾಧ್ಯಮದವರು ಯಾರೋ ನನ್ನ ಹತ್ರ ಕೇಳಿದ್ರು, ಕ್ವಶನ್ ಹಾಕಿದ್ರು, ರೈಟ್ ಮಾಡಿದ್ದಾರೆ, ತಪ್ಪೇನಿದೆ ಅದರಲ್ಲಿ ಅನ್ನುವಂಥ ಪ್ರಶ್ನೆಯನ್ನ ಸಿದ್ದರಾಮಯ್ಯ ಅವರು ಮತ್ತು ಮುಖ್ಯ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ರು. 30 ವರ್ಷಗಳಿಂದ ಇವರೇ ರಾಜ್ಯಭಾರ ಮಾಡಿದ್ರು. ಬಿಜೆಪಿ ಎಲ್ಲ ಒಂದು 8 ವರ್ಷ ಮಾಡಿರ್ಬೋದು. ಅಷ್ಟರೊಳಗೆ ಇವರ ಕೇಸನ್ನ ತೆಗಿಬೇಕಿದ್ರೆ ಓಪನ್ ಮಾಡ್ಬೋದಿತ್ತು. ಈ ಒಂದು ಶುಭ ಸಂದರ್ಭದಲ್ಲಿ ಅವರಿಗೆ ಆ ದ್ವೇಷದ ಭಾವನೆಯನ್ನ ಕಾರುವಂತ ಒಂದು ವಿಷ ಬೀಜವನ್ನ ಸಮಾಜದಲ್ಲಿ ಬಿತ್ತುವಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಮಾಡ್ತಾ ಇದೆ. ಪ್ರಶ್ನೆಗಳು ಹಲವಾರಿದೆ. PFI, STP ಅನ್ನ ಕಾರ್ಯಕರ್ತರು ದೇಶದ್ರೋಹದಲ್ಲಿ ಯಾರು ತಮ್ಮನ್ನ ತೋಡಿಸಿಕೊಂಡಿದ್ದಾರೆ ಅಂತ ಕಾರ್ಯಕರ್ತರನ್ನ ಪೊಲೀಸ್ ಇಲಾಖೆ, ಇಂಟೆಲಿಜೆನ್ಸ್ ಇಲಾಖೆ, DGP ಅವರು ಎಲ್ಲರೂ ಅದನ್ನ ರಿಲೀಸ್ ಮಾಡಬೇಡಿ ಅಂತ ಹೇಳಿದ್ರು ಸಹ ಅಷ್ಟು ಕಾರ್ಯಕರ್ತರನ್ನ ಇವರು ಯಾವುದೇ ತೀರ್ಮಾನವನ್ನ ಸಿದ್ದರಾಮಯ್ಯ ಸ್ವಂತ ತೀರ್ಮಾನ ಮಾಡಿ ಅವರನ್ನ ರಿಲೀಸ್ ಮಾಡ್ತಾರೆ, ಅವರನ್ನ ರಿಲೀಸ್ ಮಾಡ್ತಾರೆ. ಸಿದ್ದರಾಮಯ್ಯ ಯಾರಾಗಾದ್ರೆ ಇವರು ಸರಿಯಾ ತಪ್ಪ, ಇವರು ತಪ್ಪು ಮಾಡಿದಾರ ಇಲ್ವಾ, ಇವರು ದ್ವೇಷವನ್ನ ಕಾರುವಂತ ವ್ಯಕ್ತಿಗಳ ಹೌದಾ ಅಲ್ವಾ, ಇವರು ದೇಶದ್ರೋಹಿಗಳ ಹೌದು ಅಲ್ವಾ ಅನ್ನುವಂತ ಮಾತನ್ನ ಸಿದ್ದರಾಮಯ್ಯನವರು ಹೇಗೆ ತೀರ್ಮಾನ ಮಾಡ್ತಾರೆ? ಅಷ್ಟು ಜನರನ್ನ ಬಿಟ್ಟು ಬಿಡ್ತಾರೆ. ಕೆಜೆಯಲ್ಲಿ ಡಿಜೆಯಲ್ಲಿ ಗಲಾಟೆ ಆಗ್ತದೆ. ಎಷ್ಟೋ ಜನರನ್ನ ಅದರಲ್ಲಿ ಯಾರು ಇವರದ್ದೇ ಶಾಸಕರ ಮನೆಗೆ ಬೆಂಕಿ ಹೊಟ್ಟಿದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಯಾರು ಬೆಂಕಿ ಹಚ್ಚಿದ್ದಾರೆ, ಹುಬ್ಬಳ್ಳಿಯಲ್ಲಿ ಹೋಗಿ ಯಾರು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ದಾರೆ, ಇವ್ರ ಮೇಲೆ ಕೇಸ್ ಮಾಡುವಂತ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡ್ತಾರೆ ಕಾಂಗ್ರೆಸ್ನವರು. ಇವರೆಲ್ಲ ಸಹ ಪಾಪದವರು, ಇವರೆಲ್ಲ ಸಹ ಶಾಂತಿ ಪ್ರಿಯರು, ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬಾರದು ಅನ್ನುವಂತ ಮಾತನ್ನ ಇದೇ ಕಾಂಗ್ರೆಸ್ನ ಎಲ್ಲ ಲೀಡರ್ಸ್ ಹೇಳ್ತಾರೆ.
Mangaluru ಇನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆಗ್ತದೆ. ನಾವಾಗ ಪ್ರಶ್ನೆ ಮಾಡಿದ್ದೀವಿ, ಕುಕ್ಕರ್ ಬಾಂಬ್ ಸ್ಫೋಟ ಮಾಡುವಂತ ವ್ಯಕ್ತಿಯ ಮನಸ್ಥಿತಿ ಹೇಗಿರ್ತದೆ, ಅವ ಭಯೋತ್ಪಾದಕನೇ ಅಂತ ಹೇಳಿದಾಗ ಇದೇ ಡಿ.ಕೆ. ಶಿವಕುಮಾರ್ ಅವರು ತಂಡದವರು ಹೇಳ್ತಾರೆ, ಅಲ್ಲ ಅಲ್ಲ, ಅವ ಅಮಾಯಕ, ಏನೋ ಒಬ್ಬ ಸಣ್ಣ ಹುಡುಗ ಬಂದು ಬಾಂಬ್ ಹೊಡ್ಸ್ಲಿಕ್ಕೆ ಬಂದಿದ್ದಾನೆ ಅನ್ನುವಂಥ ಮಾತನ್ನು ಇದೇ ವ್ಯಕ್ತಿ ಹೇಳ್ತಾರೆ. ಎಲ್ಲ ಪ್ರತಿಯೊಂದು ಮಾತು ಸಹ ರಾಜಕೀಯ ಪ್ರೇರಿತ ಮಾತು. ಇಲೆಕ್ಷನ್ಗೆ ಎಲ್ಲೋ ಒಂದ್ ಕಡೆ ಅಲ್ಪಸಂಖ್ಯಾತರ ಓಟು ನಮಗೆ ಸಿಗಲಿ ಅನ್ನುವಂಥ ದೃಷ್ಟಿಕೋನದಿಂದ ಈ ಕೆಲಸಗಳನ್ನ ಮಾಡ್ತಾರೆ. ಈಗ 30 ವರ್ಷದ ಹಿಂದಿನ ಕೇಸನ್ನ, 30 ವರ್ಷದ ಹಿಂದಿನ ಕೇಸನ್ನ ಈಗ ಎಲ್ಲಾ ಕೇಸ್ಗಳನ್ನ ತೆಗೆಯುವಂತ ಪ್ರಯತ್ನ ಮೊದಲ ಕೇಸನ್ನ ಈಗ ಹುಬ್ಬಳ್ಳಿಯಲ್ಲಿ ಓಪನ್ ಮಾಡಿದ್ದಾರೆ. ಸಿದ್ದರಾಮಯ್ಯ ಮತ್ತು ಅವರ ಸರ್ಕಾರದ ಎಲ್ಲ ಅಧಿಕಾರಿಗಳೇ ನಾವು ಓಪನ್ ಆಗಿ ಚಾಲೆಂಜ್ ಮಾಡ್ತೇವೆ. ನಿಮಗೆ ತಾಕತ್ತಿದ್ರೆ ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ಕರಸೇವಕರು ಹೋಗಿದ್ದಾರೋ ಅವರೆಲ್ಲ ಕೇಸನ್ನು ಓಪನ್ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿ. ನಮಗೆ ಹೇಳ್ತಾರೆ, ನಮಗೆಲ್ಲ ಹೇಳ್ತಾರೆ, ನೀವು ರಾಮನನ್ನ ಹೆಸರುಕೊಂಡು ರಾಜಕೀಯ ಮಾಡ್ತಾ ಇದ್ದೀರಾ ಅಂತ. ರೀ, ರಾಜಕೀಯ ಬಿಡಿ ರೀ, ನಾವು ಯುದ್ಧ ಮಾಡ್ಲಿಕ್ಕೆ ರೆಡಿ ಇದ್ದೇವೆ, ನಿಮ್ಮೊಂದಿಗೆ ಯುದ್ಧ ಮಾಡ್ಲಿಕ್ಕೆ ರೆಡಿ ಇದ್ದೇವೆ ಶ್ರೀರಾಮನ ಪರವಾಗಿ. ಸಿದ್ದರಾಮಯ್ಯ ಹೇಳಿದ್ರು, ನಮ್ಮ ಹಿರಿಯರು ಮಾತಾಡ್ತಾ, ಸಿದ್ದರಾಮಯ್ಯನ ಹೆಸರಲ್ಲಿ ರಾಮ ಇದೆ ಅಂತ. ಸಿದ್ದರಾಮಯ್ಯನ ಹೆಸರಲ್ಲಿ ರಾಮ ಖಂಡಿತ ಇದೆ. ಆದ್ರೆ ಯಾವ ರೀತಿಯ ರಾಮನ ಮನಸ್ಸು ಅವನಲ್ಲಿ ಬರಬೇಕಿತ್ತು, ಖಂಡಿತ ಆ ವ್ಯಕ್ತಿಯ ಮನಸ್ಸಲ್ಲಿ ಇಲ್ಲ. ಹಿಂದೂಗಳಂದ್ರೆ ಒಂದು ತುಚ್ಛ ಭಾವನೆಯಿಂದ ನೋಡುವಂತ ಯಾರಾದ್ರೂ ಮುಖ್ಯಮಂತ್ರಿಗಳು ನಾನು ನನ್ನ ಜೀವಮಾನದಲ್ಲಿ ನೋಡಿದ್ರೆ ಈ ಸಿದ್ದರಾಮಯ್ಯ ಮಾತ್ರ. ಒಂದು ಕೇಸರಿ ಬಟ್ಟೆನ ಹಾಕ್ಲಿಕ್ಕೆ ಹೋದ್ರೆ ತೆಗೆದು ನೆಲಕ್ಕೆ ಬಿಸಾಡ್ತಾರೆ. ಅದೇ ರೀತಿ ಮುಸಲ್ಮಾನರು ಹೋಗಿ ಅವರು ಹಾಕುವಂತ ತಲೆಗೆ ಹಾಕುವಂತ ಟೊಪ್ಪಿಯನ್ನು ಹಾಕ್ಲಿಕ್ಕೆ ಹೋದ್ರೆ ಬಹಳ ಖುಷಿಯಿಂದ ಹಾಕೊಡ್ತಾರೆ. ಹಾಗಾದ್ರೆ ಬಹುಸಂಖ್ಯಾತರಾದ ಹಿಂದೂಗಳು ನಾವೇನು ಈ ರಾಷ್ಟ್ರದಲ್ಲಿ ಥರ್ಡ್ ಕ್ಲಾಸ್ ಸಿಟಿಸನ್ಸ್ ಅನ್ನುವ ರೀತಿಯಲ್ಲಿ ನಮ್ಮನ್ನ ನೋಡ್ಕೊಳ್ತಾ ಇದ್ದಾರೆ ಇದೇ ಸಿದ್ದರಾಮಯ್ಯ. ನಾವ್ಯಾರು ಅಲ್ಪಸಂಖ್ಯಾತರ ವಿರುದ್ಧವಾದ ಮನಸ್ಥಿತಿ ನಮಗಿಲ್ಲ. ಎಲ್ಲರನ್ನ ಒಟ್ಟು ತೆಗೆದುಕೊಂಡು ಹೋಗ್ಬೇಕು ಅಂತ ಮನಸ್ಥಿತಿ ನಮ್ಮ ಪ್ರಧಾನಿಗಳಿಗಿದೆ. ಇವರ ಮನಸ್ಥಿತಿಯ ಬಗ್ಗೆ ನಮಗೆ ಡೌಟ್ ಆಗ್ತಾ ಇದೆ. ಪಾಕಿಸ್ತಾನದ ಪರ ಘೋಷಣೆ ಮಾಡುವವರನ್ನ ಇವರು ಕಾಪಾಡ್ತಾರೆ, ಪಾಕಿಸ್ತಾನದ ಬಾವುಟವನ್ನ ಹಾರಿಸುವವರನ್ನ ಇವ್ರು ಕಾಪಾಡ್ತಾರೆ. ಒಂದು ಮಾತನಾಡುವುದಿಲ್ಲ ಅವರ ವಿರುದ್ಧ. ತಲ್ವಾರನ್ನ ಜುಳುಪಿಸ್ತಾ ಹೋಗುವಂತ ಯುವಕರಿಗೆ ಶಾಂತಿ ಪ್ರಿಯರಂತಾರೆ. ಯಾರು ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ಹುಟ್ಟಿದ ಅಂತ ಹೇಳಿದಾಗ ಇವರಿಗೆ ಪ್ರಶ್ನೆ ಇತ್ತು, ಬರ್ತ್ ಸರ್ಟಿಫಿಕೇಟ್ ಇದೆ ಅನ್ನುವಂತ ಮಾತನ್ನ ಇದೇ ಕಾಂಗ್ರೆಸ್ ಎಲ್ಲ ಲೀಡರ್ಸ್ ಹೇಳ್ತಾ ಇದ್ರು. ಶ್ರೀರಾಮ ಅಲ್ಲಿ ಹುಟ್ಟಿದ ಎಂಬುದಕ್ಕೆ ನಿಮ್ಮ ಹತ್ರ ಯಾವ ಪುರಾವೆ ಇದೆ, ನಿಮ್ಮ ಹತ್ರ ಬರ್ತ್ ಸರ್ಟಿಫಿಕೇಟ್ ಇದೆ ಅನ್ನುವಂತ ಮಾತನ್ನ ಇದೇ ನಾಯಕರು ಹೇಳ್ತಾ ಇದ್ರು. ಮುಂದುವರೆದು ಹೇಳ್ತಾರೆ, ಶ್ರೀರಾಮಚಂದ್ರ ಅಂತ ಇಂಜಿನಿಯರ, ರಾಮ ಸೇತುವೆಯನ್ನ ರಾಮ ಕಟ್ಟಿದ ಅಂತ ಹೇಳ್ತೀರಲ್ಲ, ಶ್ರೀರಾಮಚಂದ್ರ ಇಂಜಿನಿಯರ್ ಕಲ್ತಿದ್ದಾನ ಅನ್ನುವಂತ ಮಾತನ್ನ ಸಹ ಇದೇ ನಾಯಕರು ಹೇಳಿದ್ರು. 24, 25 ಲಾಯರ್ಗಳನ್ನ ಸುಪ್ರೀಂ ಕೋರ್ಟ್ಗೆ ನೇಮಿಸಿ ರಾಮ ಮಂದಿರದ ವಿರುದ್ಧ ಕೆಲಸಗಳನ್ನ ಮಾಡುವಂತ ಇದೇ ಪಕ್ಷ ಕಾಂಗ್ರೆಸ್ ಪಕ್ಷ ಆಗ ಪಿತೂರಿಯನ್ನ ಮಾಡಿದೆ.
ಎಲ್ಲ ಕಡೆ ಹಿಂದೂಗಳನ್ನ ಎಲ್ಲೆಲ್ಲಿ ಕರಸೇವಕರು ಯಾವ್ಯಾವ ರಾಜ್ಯದಿಂದ ಹೋಗಿದ್ದಾರೋ 3-4 ರಾಜ್ಯ ಸರ್ಕಾರಗಳನ್ನೇ ಬರ್ಖಾಸ್ತ್ ಮಾಡುವಂತ ಕೆಲಸ ಸಹ ಇದೇ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ನನಗೆ ಇನ್ನೂ ನೆನಪಿದೆ, ಯಾವ ರಾಜ್ಯದಲ್ಲಿ ನೀವು ರಾಜ್ಯ ಸರ್ಕಾರಗಳನ್ನೇ ಬರ್ಖಾಸ್ತ್ ಮಾಡಿದ್ರಿ. ಹೇಳಿದ್ರಿ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಕಷ್ಟ ಆಗ್ತಾ ಇದೆ ಕಾಪಾಡ್ಲಿಕ್ಕೆ, ಅದಕ್ಕೋಸ್ಕರ ರಾಜ್ಯ ಸರ್ಕಾರಗಳನ್ನೇ ಬರ್ಖಾಸ್ತ್ ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ರಿ. ಅದನ್ನು ಮಾಡಿದ್ರಿ. ಶ್ರೀರಾಮಲಾಲನ ಮೂರ್ತಿಯನ್ನ ಒಂದು ಟರ್ಪಲ್ ಕೆಳಗಿಟ್ಟು ಬಂದಂತ ಕರಸೇವಕರನ್ನು ಜೈಲಿಗೆ ಅಟ್ಟಿಸುವಂತ ಕೆಲಸಗಳನ್ನ ಇದೇ ಸರ್ಕಾರ, ಆಗಿನ ಕಾಂಗ್ರೆಸ್, ದೇಶದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ಮಾಡಿತ್ತಾಗ ನಾವು ನೆನಪು ಬಿಡ್ಲಿಲ್ಲ. ಕ್ಷಮಿಸುವಂತ ಗುಣ ಈ ಮಣ್ಣಿನಲ್ಲಿ ಹುಟ್ಟಿದ ಹಿಂದೂಗೆ ಪ್ರತಿಯೊಬ್ಬನಿಗೂ ಇದೆ. ಆದ್ರೆ ನಮ್ಮ ತಾಳ್ಮೆಯನ್ನ ಪರೀಕ್ಷಿಸುವ ಕೆಲಸವನ್ನ ದಯವಿಟ್ಟು ಮಾಡಬೇಡಿ. ರಾಜಕೀಯ ಬರ್ತದೆ ಹೋಗ್ತದೆ, ರಾಜಕೀಯ ಬರ್ತದೆ ಹೋಗ್ತದೆ. ಒಂದಿನ ನೀವು ಅಧಿಕಾರದಲ್ಲಿದ್ರೆ ಮತ್ತೊಂದಿನ ಕೆಳಗಿಳ್ತೀರಿ. ಆದ್ರೆ ಹಿಂದೂಗಳ ಅಸ್ಮಿತೆಯನ್ನ, ಈ ದೇಶದ ಮಣ್ಣಿನಿಂದ ಹಿಂದೂಗಳ ಅಸ್ಮಿತೆಯನ್ನ ತೊಡೆದು ಹಾಕುವ ಪ್ರಯತ್ನವನ್ನು ಮಾತ್ರ ನೀವು ಖಂಡಿತ ಮಾಡಬೇಡಿ. ಹಿಂದೂ ಒಂದು ವೇಳೆ ರೊಚ್ಚಿಗೆದ್ರೆ ಈ ಸಾರಿ, ಹಿಂದೂ ಒಂದು ವೇಳೆ ರೊಚ್ಚಿಗೆದ್ರೆ ಈ ಸಾರಿ ಖಂಡಿತ ನಿಮ್ಮ ಸರ್ಕಾರ ಒಂದೇ ವಾರದಲ್ಲಿ ಕೆಳಗೆ ಬೀಳ್ತದೆ. ಸುಮ್ಮನೆ ನಮ್ಮನ್ನ ಕೆಳಕುವಂತ ಪ್ರಯತ್ನವನ್ನ ನೀವು ಮಾಡಬೇಡಿ ಅನ್ನುವಂತ ಮಾತನ್ನ ಈ ನಮ್ಮ ಪತ್ರಿಕಾ ಮಿತ್ರರ ಮೂಲಕ, ಸಾರ್ವಜನಿಕ ಮೂಲಕ ಈ ಸಿದ್ದರಾಮಯ್ಯ ಅವರು ಮತ್ತು ಅವರ ಹೋಮ್ ಮಿನಿಸ್ಟರ್ಗೆ ತಿಳಿಸಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ರಾಮನ ಹೋರಾಟ 500 ವರ್ಷಗಳ ಸತತ ಹೋರಾಟದ ಜಯ ನಮಗೀಗ ಲಭಿಸಿದೆ. ಶ್ರೀರಾಮನ ಮಗನಾದ ಕುಶ ಮೊದಲು ರಾಮ ಮಂದಿರವನ್ನ ಸ್ಥಾಪಿಸಿದ. ನಂತರ ವಿಕ್ರಮಾದಿತ್ಯ ಮಹಾರಾಜರು ಬಂದು ಪುನಃ ಅದನ್ನ ಜೀರ್ಣಾವಸ್ಥೆಯಲ್ಲಿದ್ದ ದೇವಸ್ಥಾನವನ್ನ ಪುನಃ ಸ್ಥಾಪನೆ ಮಾಡಿದರು. ಬಾಬರ್ ಅನ್ನುವಂತ ಎಲ್ಲೋ ಉಜ್ಬೆಕಿಸ್ತಾನ ಅಲ್ಲೆಂದು ಹುಟ್ಟಿದಂತ ವ್ಯಕ್ತಿ ಇಲ್ಲಿ ಬಂದು ಮಸೀದಿಯನ್ನ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾನೆ. ದೇವಸ್ಥಾನವನ್ನ ಕೆಡವಿ ಮಸೀದಿಯನ್ನ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾನೆ. ಹೋರಾಟದಲ್ಲಿ ಲಕ್ಷ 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 ಹಿಂದೂಗಳು ಸತ್ತಿದ್ದಾರೆ. ಅಷ್ಟು ಹಿಂದೂಗಳು ಸುಮ್ಮನೆ ಸಾಯ್ಲಿಲ್ಲ ಸಿದ್ದರಾಮಯ್ಯವರೇ. ನಮ್ಮ ನಂಬಿಕೆಯ ಪರವಾಗಿ ಅವರು ಸತ್ತಿದ್ದಾರೆ. ಒಂದು ನೀವೇ ಅದರಲ್ಲಿ ಇಂಡೈರೆಕ್ಟ್ ಆಗಿ ಕೆಲವರ ಹತ್ಯೆಗೆ ನಿಮ್ಮ ಪಕ್ಷವೇ ಕಾರಣ ಅಂತ ಹೇಳಿದ್ರು ಸಹ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಾವು ಪ್ರತಿಭಟನೆ ಮಾಡುವಂತ ಕೆಲಸ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ಕರಸೇವಕರ ವಿರುದ್ಧ ಯಾವಾಗ ರಾಮನ ಪರವಾಗಿ ಅಯೋಧ್ಯೆಗೆ ಹೋಗದಂತ ಕರಸೇವಕರ ವಿರುದ್ಧ ನೀವೇನಾದ್ರು ಇದೇ ಕಾನೂನು ಕ್ರಮವನ್ನ ಮುಂದುವರಿಸುವ ಯೋಚನೆ ಇದ್ರೆ ಭಾರತೀಯ ಜನತಾ ಪಾರ್ಟಿ ಖಂಡಿತ ಇದಕ್ಕೆ ಪ್ರಬಲವಾದ ಪ್ರತಿಭಟನೆ ಮಾಡಿಯೇ ಮಾಡ್ತದೆ. ಮುಂದೆ ಆಗುವಂತ ಲಾ ಅಂಡ್ ಆರ್ಡರ್ ಸಿಚುವೇಶನ್ಗೆ ನೀವೇ ಕಾರಣ ಅನ್ನುವಂತ ಮಾತನ್ನು ಸಹ ಈ ವೇದಿಕೆ ಮೂಲ ತಿಳಿಸ್ಲಿಕ್ಕೆ ಇಚ್ಛಿಸ್ತಿದ್ದೇನೆ ಅನ್ನುವಂತ ಮಾತನ್ನು ಹೇಳ್ತಾ, ನಮ್ಮ ಮುಖ್ಯಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಸ್ವಲ್ಪ ಯೋಚನೆ ಮಾಡಿ. ನಿಮಗೆ ಹೊಟ್ಟೆ ಕಿಚ್ಚಿರ್ಬೋದು, ದ್ವೇಷ ಇರ್ಬೋದು, ಸಿಟ್ಟಿರ್ಬೋದು, ಆದ್ರೆ ಹಿಂದುವಿನ ನಂಬಿಕೆ, ಹಿಂದೂಗಳ ನಂಬಿಕೆಯನ್ನ ನೀವು ಹೊಸಕಿ ಹಾಕುವಂತ ಪ್ರಯತ್ನವನ್ನ ಖಂಡಿತ ಮಾಡಬೇಡಿ. ಪುನಃ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ನಮ್ಮನ್ನ ಕೆಣಕುವಂತ ಪ್ರಯತ್ನ ಮಾಡಬೇಡಿ. ನಮಗೆಲ್ಲರಿಗೂ ಸಹ ಮಿತಿ ಇದೆ. ಹಿಂದೂಗಳ ಮಿತಿ ಅನ್ನುವಂತ ಕಟ್ಟ ಕಡೆಯ ನಾವು ವ್ಯವಸ್ಥೆಯಲ್ಲಿ ಇದ್ದೇವೆ. ಇನ್ನು ಮುಂದೆ ನಮ್ಮ ಮೇಲಾದ್ರೂ ದಬ್ಬಾಳಿಕೆ ಮಾಡಿದ್ರೆ ಹಿಂದೂ ಏನು ಮಾಡಬೇಕು ಅದನ್ನ ಮಾಡಿಯೇ ಮಾಡ್ತೇನೆ. ನಿಮ್ಮನ್ನು ಎಲ್ಲಿ ಕೂರಿಸ್ಬೇಕು ಖಂಡಿತ ಅಲ್ಲಿಯೇ ಕೆಳಗಿಸಿ ಕೂರಿಸ್ತೇವೆ ಅನ್ನುವಂತ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ಸಹ ನಾವೆಲ್ಲರೂ ಸಹ ನಾಡಿದ್ದು 28ನೇ ತಾರೀಕಿನಂದು ನಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಕಷ್ಟ, ಅಲ್ಲಿ ಜಾಗ ಇಲ್ಲ ಹೋಗ್ಲಿಕ್ಕೆ. ಇವರೆಲ್ಲ ಹೇಳಿದ್ರು, ಆಗ ನಮ್ಮ ಹಿರಿಯರು ಮಾತಾಡ್ತಾ ಹೇಳಿದ್ರು, ಶರ್ಟಿನ ಹೊರಗೆ ಜನಿವಾರ ಹಾಕೊಂಡು ಸಡನ್ ಆಗಿ ಇವರು ಎಲೆಕ್ಷನ್ಗೆ ಬರುವಾಗ ಸಣ್ಣ ನಾಮವನ್ನು ಹಾಕೊಂಡು ನಾನು ಹಿಂದೂ ಅನ್ನುವಂತ ಮಾತನಾಡುವಂತ ಈ ವ್ಯಕ್ತಿಗಳು ರಾಮನ ಭಕ್ತ. ಇವರು ಹೇಳ್ತಾರೆ ನಾನು ರಾಮನ ಭಕ್ತ ಅಂತ. ನೀವು ರಾಮನ ಭಕ್ತರಾಗಿದ್ರೆ ಖಂಡಿತ ನೀವು ನಿಮ್ಮ ಅಷ್ಟಕ್ಕೆ ಅಯೋಧ್ಯೆಗೆ ಹೋಗಿ. ಯಾವುದೇ ಮುಖ್ಯಮಂತ್ರಿಗಳಿಗೆ ಇನ್ವಿಟೇಷನ್ ಕೊಡ್ಲಿಲ್ಲ. ಯಾವುದೇ ಬಿಜೆಪಿಯ ಆಡಳಿತ ಇರುವಂತ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಇನ್ವಿಟೇಷನ್ ಇಲ್ಲ. ನಮಗೆ ಯಾರಿಗೂ ಸಹ ಇನ್ವಿಟೇಷನ್ ಇಲ್ಲ. ಅಲ್ಲಿ ಹೋದ್ರೆ ಜಾಗ ಇಲ್ಲ. ನೀವೆಲ್ಲ ಹೋದ್ರೆ ಪುನಃ ಪ್ರೋಟೋಕಾಲ್ ಅದು ಇದು ಅನ್ನುವಂಥ ವ್ಯವಸ್ಥೆ ಅವ್ಯವಸ್ಥೆ ಆಗ್ಬೋದು. ಅದಕ್ಕೋಸ್ಕರ ಯಾರಿಗೂ ಇನ್ವಿಟೇಷನ್ ಕೊಡ್ಲಿಲ್ಲ. ನೀವು ನಿಮ್ಮಷ್ಟಿಗೆ ಹೋಗಿ ಬರುವಂತ ಶಕ್ತಿ ಇದ್ರೆ ಖಂಡಿತ ಹೋಗಿ ಬನ್ನಿ. ಬಾಯಿ ಬಂದಂತೆ ಬೊಗಳುವಂತ ವ್ಯವಸ್ಥೆಯನ್ನ ಖಂಡಿತ ನೀವು ನಿಲ್ಲಿಸಬೇಕು ಅನ್ನುವಂತ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.